ಆತ್ಮೀಯ ರೈತ ಬಾಂಧವರೇ ಹಾಗೂ ಪ್ರೇಕ್ಷಕರೇ, ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಹೊಸದಾಗಿ ತಾವು ಗೊಬ್ಬರದ ಅಂಗಡಿಗಳನ್ನ ಅಥವಾ ಕೀಟನಾಶಕದ ಅಂಗಡಿಗಳನ್ನ ಇಡ್ಬೇಕಂತ ಅನ್ಕೊಂಡಿದ್ರೆ ನಿಮ್ಗೆ ಏನೆಲ್ಲ ದಾಖಲಾತಿಗಳು ಬೇಕು, ಯಾವ ವಿದ್ಯಾರ್ಹತೆ ಬೇಕು, ಯಾವ ಒಂದು ಅಧಿಕಾರಿಯ ಬಳಿ ನೀವು ಲೈಸೆನ್ಸ್ ಅನ್ನ ಪಡಿಬೇಕು, ಒಂದು ಲೈಸೆನ್ಸ್ಗೆ ಎಷ್ಟು ಖರ್ಚಾಗುತ್ತೆ, ಮತ್ತೆ ನೀವು ಒಂದು ಗೊಬ್ಬರವನ್ನ ಮಾರ್ಲಿಕ್ಕಿಂತ ಮುಂಚೆ ಏನೆಲ್ಲ ಅಗತ್ಯ ವಸ್ತುಗಳು ನಿಮ್ಮ ನಿಮ್ಮ ಬಳಿ ಇರ್ಬೇಕು, ಮತ್ತೆ ಯಾರಾದ್ರೂ ಬಂದು ನಿಮ್ಮ ಬಳಿ ಆ ಸ್ಯಾಂಪಲ್ ಟೆಸ್ಟಿಂಗ್ ಇರ್ಬೋದು ಅಥವಾ ಅದಕ್ಕೆ ದಂಡವನ್ನ ವಿಧಿಸುವಂತದ್ದು ಇರ್ಬೋದು, ಅದನ್ನು ಯಾರು ಮಾಡಬಹುದು, ಇದರ ಸಂಪೂರ್ಣವಾದ ಮಾಹಿತಿಯನ್ನ ಕೊಡುವಂತಹ ಒಂದು ಮಾರ್ಗದ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೇನೆ. ವೀಕ್ಷಕರೇ, ನೀವು ಗೊಬ್ಬರದ ಅಂಗಡಿ ಅಥವಾ ಕೀಟನಾಶಕದ ಅಂಗಡಿಯನ್ನ ಇಡ್ಲಿಕ್ಕಿಂತ ಮುಂಚೆ ಮೊದಲು ಮಾಡ್ಬೇಕಿರೋ ಕೆಲಸ ಏನಪ್ಪಾ ಅಂತ ಹೇಳಿದ್ರೆ ಈ ಒಂದು ಪುಸ್ತಕವನ್ನ ಓದೋದು. ಕೃಷಿ ಪರಿಕರಗಳ ಮಾರಾಟಗಾರರ ಮಾರ್ಗದರ್ಶಿ ಅನ್ನುವಂತ ಒಂದು ಪುಸ್ತಕ, ಶ್ರೀ ವೆಂಕಟರಮಣಪ್ಪ ಬಿ ಆರ್ ಅವರು ಬರ್ದಿರುವಂತಹ ಒಂದು ಪುಸ್ತಕ ಇದು. ಈ ಪುಸ್ತಕದಲ್ಲಿ ನಿಮ್ಗೆ ಏನೆಲ್ಲ ಸಿಗುತ್ತಪ್ಪ ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿ ಗೊಬ್ಬರದ ಒಂದು ವ್ಯವಹಾರನ ಸ್ಟಾರ್ಟ್ ಮಾಡ್ಲಿಕ್ಕೆ, ಒಂದು ಅಂಗಡಿಯನ್ನ ಸ್ಟಾರ್ಟ್ ಮಾಡ್ಲಿಕ್ಕೆ ಏನೆಲ್ಲ ಅಗತ್ಯ ಇದೆ, ಮತ್ತೆ ಅವ್ನಿಗೆ ಏನೆಲ್ಲ ಕಾನೂನುಗಳು ಗೊತ್ತಿರ್ಬೇಕು, ಅದ್ರ ಸಂಪೂರ್ಣವಾದ ಮಾಹಿತಿ ಇದೆ. ಅಂದ್ರೆ ನಿಮ್ಗೆ ವಿದ್ಯಾರ್ಹತೆ ಏನಿರ್ಬೇಕು, ಮತ್ತೆ ಯಾವ ಒಂದು ಅಧಿಕಾರಿಗಳ ಬ- ಜೊತೆಗೆ ನೀವು ಈ ಲೈಸೆನ್ಸ್ ಅನ್ನ ಪಡಿಬೇಕು, ಗೊಬ್ಬರಕ್ಕೆ ಎಲ್ಲಿ ಲೈಸೆನ್ಸ್ ಪಡಿಬೇಕು, ಕೀಟನಾಶಕಕ್ಕೆ ಎಲ್ಲಿ ಲೈಸೆನ್ಸ್ ಪಡಿಬೇಕು, ಬಿತ್ತನೆ ಬೀಜದ ಅಧಿಕೃತ ಲೈಸೆನ್ಸ್ ಅನ್ನ ಎಲ್ಲಿ ಪಡಿಬೇಕು, ಜೊತೆಗೆ ನಿಮ್ಮ ಬಳಿ ಯಾವೆಲ್ಲ ದಾಖಲಾತಿಗಳಿರ್ಬೇಕು, ನೀವು ಒಮ್ಮೆ ಅಂಗಡಿಯನ್ನ ತೆರೆದ್ಮೇಲೆ ಅಂಗಡಿಯ ಆಚೆ ನೀವು ಏನೆಲ್ಲ ನೋಟಿಸ್ ಅನ್ನ ಹಾಕ್ಬೇಕು, ಏನೆಲ್ಲ ದಾಖಲಾತಿಗಳನ್ನ ಎಲ್ಲರಿಗೂ ಕಾಣೋ ತರ ಹಾಕ್ಬೇಕು, ಜೊತೆಗೆ ಯಾವೆಲ್ಲ ಅಧಿಕಾರಿಗಳಿಗೆ ನೀವು ರಿಪೋರ್ಟ್ ಅನ್ನ ಮಾಡ್ಬೇಕು, ಯಾವ ಅಧಿಕಾರಿ ನಿಮ್ಮ ಬಳಿ ಬಂದು ಸ್ಯಾಂಪಲ್ ನ ತೆಗಿಬೋದು, ಯಾರು ನಿಮ್ಮ ಬಳಿ ಸ್ಯಾಂಪಲ್ ನ ತೆಗೆದು ನಿಮ್ಗೆ ದಂಡವನ್ನ ವಿಧಿಸಬಹುದು, ಈ ಎಲ್ಲಾ ಮಾಹಿತಿಗಳು ಅದರಲ್ಲೇ ಇರುತ್ತೆ. ಮತ್ತೆ ಯಾವ ಒಂದು ತಪ್ಪಿಗೆ ಯಾವ ಒಂದು ಶಿಕ್ಷೆ ಇದೆ ಕಾನೂನಲ್ಲಿ, ಅಂದ್ರೆ ಎಷ್ಟು ವರ್ಷ ಜೈಲಿರುತ್ತೆ, ಎಷ್ಟು ದಂಡ ಇರುತ್ತೆ, ಈ ಸಂಪೂರ್ಣವಾದ ಮಾಹಿತಿಯನ್ನ ಈ ಒಂದು ಪುಸ್ತಕದಲ್ಲಿ ಬರೆದಿದ್ದಾರೆ. ನಿಮ್ಗೆ ಜಾಗೃತಿ ಕೋಶದಲ್ಲಿ ಬಂದು ಅವ್ರು ಏನನ್ನ ಕೇಳ್ಬೋದು ನಿಮ್ಮ ಹತ್ರ, ನಿಮ್ ಬಳಿ ಯಾವೆಲ್ಲ ದಾಖಲಾತಿಗಳು ಆ, ಅಧಿಕಾರಿಗಳಿಗೆ ತೋರಿಸ್ಲಿಕ್ಕೆ ನೀವು ಮೇಂಟೈನ್ ಮಾಡ್ಲೇಬೇಕು, ಅಥವಾ ಒಂದು ಆ, ರಸಗೊಬ್ಬರವನ್ನ ಅಥವಾ ಬಿತ್ತನೆ ಬೀಜವನ್ನ ಮಾರಾಟ ಮಾಡ್ಲಿಕ್ಕಿಂತ ಮುಂಚೆ ಈ ಅಧಿಕೃತ ಲೈಸೆನ್ಸ್ ನ ಜೊತೆಗೆ ಬೇರೆ ಯಾವೆಲ್ಲ ದಾಖಲಾತಿಗಳನ್ನ ಇಡ್ಬೇಕು, ಈ ತರದ ಎಲ್ಲಾ ಸಂಪೂರ್ಣ ಮಾಹಿತಿಯನ್ನ ಈ ಒಂದು ಪುಸ್ತಕದಲ್ಲಿ ಇಟ್ಟಿದ್ದಾರೆ. ಇದರ ಜೊತೆಗೆ ಬೇರೆ ಬೇರೆ ವೆಬ್ಸೈಟ್ ಗಳಲ್ಲೂ ಕೂಡ ನೀವು ನೋಡ್ಬೋದು. ಈ ಪುಸ್ತಕವನ್ನ ನೀವು ಪಡಿಬೇಕಂತ ಹೇಳಿದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ನಿಮ್ಗೆ ಆ ಒಂದು ಕಾಂಟ್ಯಾಕ್ಟ್ ನಂಬರ್ ಅನ್ನ ಕೊಟ್ಟಿದ್ದೀನಿ. ಮತ್ತೆ ಇದು ಎಲ್ಲಿ ನಾನು ಎಲ್ಲಿಂದ ತಗೊಂಡಪ್ಪ ಅಂತ ಹೇಳಿದ್ರೆ, ಕೃಷಿ ಇಲಾಖೆಯಲ್ಲಿ ಸಾಮಾನ್ಯವಾಗಿ ಈ ಒಂದು ಪುಸ್ತಕವನ್ನ ಇಟ್ಟಿದ್ದೇ ಇರ್ತಾರೆ. ಯಾವಾಗ ಪ್ರತಿ ಮೂರ್ ತಿಂಗಳು ಅಥವಾ ಆರ್ ತಿಂಗಳಿಗೊಮ್ಮೆ ಅವರು ಟ್ರೈನಿಂಗ್ ಎಲ್ಲ ಕರೀತಾರೆ, ಆ ಟೈಮಲ್ಲಿ ಈ ಪುಸ್ತಕವನ್ನ ನೀವು ಪಡಿಬೋದಾಗಿರುತ್ತೆ. ಜೊತೆಗೆ ಪ್ರತಿ ಕೃಷಿ ಇಲಾಖೆಯಲ್ಲಿ ಈ ಪುಸ್ತಕಗಳು ಸಾಮಾನ್ಯವಾಗಿ ಇಟ್ಟಿರ್ತಾರೆ, ಅಲ್ಲಿಂದ ಕೂಡ ನೀವು ಪರ್ಚೇಸ್ ಮಾಡಬಹುದಿರುತ್ತೆ. ವೀಕ್ಷಕರೇ, ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಒಂದು ಲೈಸೆನ್ಸ್ ಅನ್ನ ಪಡೀಲಿಕ್ಕೆ ಏನು ವಿದ್ಯಾರ್ಹತೆ ಇರಬೇಕು, ಸಾಮಾನ್ಯವಾಗಿ ಬಿ ಎಸ್ ಸಿ ಕೃಷಿ, ಬಿ ಎಸ್ ಸಿ ತೋಟಗಾರಿಕೆ, ಬಿ ಎಸ್ ಸಿ ಅಥವಾ ಡಿಪ್ಲೊಮೊ ಕೃಷಿ ಮಾಡಿರೋರ್ಗೆ ಸಾಮಾನ್ಯವಾಗಿ ಲೈಸೆನ್ಸ್ ನ ಕೊಡ್ತಾರೆ. ಅದು ಹೊರತಾಗಿ ಬೇರೆ ಡಿಗ್ರಿ ಮಾಡಿರೋರ್ಗೂ ಕೂಡ ಲೈಸೆನ್ಸ್ ನ ಕೊಡ್ತಾರೆ. ಅದು ಯಾವೆಲ್ಲ ಡಿಗ್ರಿ ಅಂತ ಹೇಳಿ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಇದೇ ರೀತಿ ನೀವು ಹೆಚ್ಚು ಕೃಷಿ ಸಂಬಂಧಿಸಿದ ಮಾಹಿತಿಯನ್ನ ಪಡಿಬೇಕಂತ ಹೇಳಿದ್ರೆ Krushi Sandesha YouTube channel subscribe ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.